ನಮಸ್ಕಾರ ಕರ್ನಾಟಕದ ರಾಣಿ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದ್ರಿ? ನಾವಂತ ಆರಾಮದಿ ನೋಡ್ರಿ. ನಾವು ಇವತ್ತು ಇಲ್ಲಿ ವರದ ವರ ಏನು ನೋಡಿ ಹೋಗಿರ್ತಾರಲ್ಲ, ಹೆಣ್ಣು ನೋಡಿ ಹೋಗಿರ್ತಾರಲ್ಲ, ಅವ್ರ ಹೊಲ ಮತ್ತು ಮನೆ ನೋಡೋ ಸಲುವಾಗಿ ಒಂದು ಗಾಡಿ ಮಂದಿ ಬಂದಿದ್ದೆವು. ಯಡ್ರಾಮಿ ತಾಲೂಕು ಸುಂಬಡ ಊರತ್ತ ಅಲ್ಲಿ ಬಂದಿದ್ದೆವು. ಅವರೆಲ್ಲ ಹೊಲಕ್ಕೆ ಹೋಗ್ಯಾರ, ಹೊಲ ನೋಡಿ ಬರ್ಬೇಕಂತೇಳಿ ಗಾಡಿ ತೊಗೊಂಡು. ನಾನು, ನಮ್ಮ ಸಂಸ್ಕೃತಿ ಮತ್ತು ನನ್ನ ಮಕ್ಕಳು ಇವರೆಲ್ಲ ನಾವು ಇಲ್ಲೇ ಇದ್ದೆವು ಮನ್ಯಾಗೆ, ಅವ್ರ ಮನ್ಯಾಗೆ. ಮತ್ತು ಇನ್ನೊಂದು ಹುಡುಗಿ ಒಬ್ಬಾಕಿದ್ದಳು. ನಮ್ಮ ಸಂಸ್ಕೃತಿ ಅಂಗ್ಡಿಗೆ ಹೋಗಮತ್ತನ ಅರಿದ ಊರಾಗ ಅಂಗಡಿ ಹುಡ್ಕ್ಯಾಡೋದು ಭಾಳ ಕಷ್ಟ ನೋಡಿ. ಊರೆಲ್ಲ ತಿರ್ಗ್ಯಾಡಿ ತಿರ್ಗ್ಯಾಡಿ ಗೊತ್ತಿಲ್ಲ, ಆದರೂ ಅವ್ರ ಮನ್ಯಾಗ ಒಂದು ಹುಡುಗ ಕರ್ಕೊಂಡು ಸುಮ್ಮ ನಮ್ಮ ನಾವು ಹೊಂಟಂಗೆ ಹೊಂಟೆವು. ಒಂದು ಅಂಗಡಿ ಸಿಕ್ತು, ಚಾಕ್ಲೇಟ್ ಬೇಕಂತ ಅಳ್ಳಾಕತ್ತಿಳ ಆಕಿನೂ. ನಮ್ಮ ಅಬ್ಬಿಗೂ ಒಂದು ಸ್ವಲ್ಪ ಬಿಸ್ಕೆಟ್ ಏನಾರ ತೊಗೊಂಡ್ರೆ ಐತಂತೇಳಿ ತೊ ಹೊಂಟಿದ್ದೆ ನಾನು. ಅವಲಕ್ಕಿ ಅದು ಮಾಡಿದ್ರು, ಆದ್ರೆ ಒಂದು ಸ್ವಲ್ಪ ಖಾರ ಆಗಿತ್ತು, ಅಭಿ ತಿನ್ನಲಿಲ್ಲ. ಹಾಗಾಗಿ ಅಂಗಡಿಗೆ ಬಂದಿದ್ದೆವು. ಇಲ್ಲಿ ಅಂಗಡಿ ನೋಡ್ರಿ, ಇಷ್ಟು ಅಂಗಡಿ ಅವು, ಎಲ್ಲರ ಅಂಗಡಿ ಅದತ್ತೇಳಿ ಹುಡ್ಕ್ಯಾಡ್ಕೊತ ಹೋಗಿದ್ದೆ, ಎಲ್ಲ ಕಡೆ ಮುಚ್ಚಿಬಿಟ್ಟಿದ್ರು. ಮಧ್ಯಾಹ್ನ ಆಗಿತ್ತಲ್ಲ, ಹಾಗಾಗಿ. ನಮ್ಮ ಸಂಸ್ಕೃತಿ ಆ ಹುಡುಗ ಫ್ರೆಂಡ್ಶಿಪ್ ಮಾಡ್ಕೊಂಡಾರ ನೋಡ್ರಿ, ಎಷ್ಟು ಚಂದ ಆಟ ಆಡ್ಲಕತ್ತಾರ. ಬರಾ ಪುರ್ಸತ್ಗಿಲ್ದೆ ಗೆಳತನ ಕಟ್ಟೇ ಬಿಟ್ಟಾಳ ಮಕ್ಕಳು ಕೂಡ. ಸಂಸ್ಕೃತಿ ನನಗೆ ಮಮ್ಮಿ ಮಮ್ಮಿ ಅನ್ನೋದು ನೋಡಿ ಆ ಹುಡುಗನು ನನಗೆ ಅಟ್ಟು ಹಚ್ಕೊಂಡು ಬಿಟ್ಟಾರಿ. ಬರೀ ಒಂದು ತಾಸ್ನಾಗ ನನಗೆ ಮಮ್ಮಿ ಮಮ್ಮಿ ಅಂತೇಳಿ ನಂದೇ ಬೆನ್ನು ಹತ್ತಿ ಬಿಟ್ಟ. ಇಲ್ಲಿ ಮನೆಗಳು ನೋಡ್ರಿ, ಹಳೆ ಮನೆಗಳು ಅದಾವು, ಹಳೆ ಕಾಲದ್ದು, ಆದರೂ ಚಂದ ಅದಾವು ಮನೆಗಳು ಅದೆಲ್ಲ. ಅವರೆಲ್ಲ ಗುಡ್ಡದ ದೇವಸ್ಥಾನಕ್ಕೆ ಹೋಗ್ಯಾರ, ಯಾವ ದೇವಸ್ಥಾನಕ್ಕೆ ಹೋಗ್ಯಾರ ಯಾರಿಗೆ ಗೊತ್ತಾ. ನಮಗೆ ಹಳೆ ಅನ್ಸ್ಲಿಕತ್ತು, ನಾವು ಹೋದೆವ್ರು ಹೋತಿದ್ದೇವಲ್ಲ ಅಂತೇಳಿ. ಆದ್ರೆ ಹೊಲಕ್ಕೆ ಹೊಂಟಾರಲ್ಲ ಅಂತೇಳಿ ಹೋಗ್ಲಿಲ್ಲ ನಾವು. ಅವ್ರು ಹೊಲಕ್ಕೆ ಹೋಗಿ ವಾಪಸ್ ಬರುವಾಗ ಆ ಕಡೆ ಹೋಗ್ಯಾರತ್ತ. ಅದ್ರಾಗ ಇದೇ ಮೊದಲನೇ ಸಾರಿ ನಾವು ಗುಲ್ಬರ್ಗ ಜಿಲ್ಲೆ ಈ ಕಡೆ ಯಡ್ರಾಮಿ ಸೈಡ್ ಬಂದಿದ್ದು, ನಾವು ಯಾವತ್ತೂ ಬಂದಿಲ್ಲ. ಆಮೇಲೆ ಈ ಕಡೆ ಒಂದು ಸ್ವಲ್ಪ ದೂರನೂ ಅನಿಸ್ದಂಗೆ ಆಯಿತು. ಒಂದೆರಡು ತಾಸು ಎರಡೂವರೆ ತಾಸು ಟೈಮ್ ಹೋಗ್ತದ ನಮ್ಮ ಊರದಿಂದ. ಯಾವಾಗ ಬರ್ತದ ಊರು ಅನ್ನುವಂಗೆ ಬೇಸ್ರ ಆಗಿಬಿಟ್ಟಿತ್ತು. ನಮ್ಮ ಅಭಿ ಅಂತೂ ಒಟ್ಟು ಸುಮ್ ಕುಂದ್ರಲಿಕ್ಕೆ ತಯಾರಿಲ್ಲ, ಗಾಡ್ಯಾಗೆಲ್ಲ ಸುಮ್ಮನೆ ಕಿರಿಕಿರಿ ಮಾಡೋದು ಅಳೋದು ಮಾಡಾಕತ್ತಿದ್ದ. ಹತ್ತಿ ಆಗ್ತದಲ್ಲ, ಮನ್ಯಾಗ ಹೆಂಗೆ ಇರ್ತೀವಿ ಹಂಗೆ ಬೇಡ್ತಾರೆ ಮನ್ಯಾಗ ಮಕ್ಕಳು, ಹೆಂಗೆ ಓಡಾಡ್ತಾರೆ ಹಾಗೆ ಇರ್ಬೇಕತ್ತಾರ ಜಾಗ. ಹಾಗಾಗಿ ಒಂದು ಸ್ವಲ್ಪ ಬೇಸ್ರ ಅನ್ಸ್ಲಿಕತ್ತಿತ್ತು. ಈಗ ಅವರು ಹೊಲಕ್ಕೆ ಹೋಗಿ ಹೊಲ ಅದೆಲ್ಲ ನೋಡಿಕೊಂಡು ಆ ಗುಡ್ಡಕ್ಕೆ ಅದು ಹೋಗಿ ಬಂದಮೇಲೆ ನಾವು ಹೊಳ್ಳಿ ಊರಿಗೆ ಹೋಗೋದಾದ ನೋಡ್ರಿ. ಯಾವ ದಿಲ್ಲಿಗೆ ಹೋಗಲಿ, ಮುಂಬೈಗೆ ಹೋಗಲಿ, ಹೊರದೇಶಕ್ಕಾರ ಹೋಗಲಿ, ಪರದೇಶಕ್ಕಾರ ಹೋಗಲಿ, ನಮ್ಮ ಊರೇ ನಮಗೆ ಚಂದ ರೀ, ನಮ್ಮ ಮನೆನೇ ನಮಗೆ ಚಂದ, ನಮ್ಮ ಜನನೇ ನಮಗೆ ಚಂದ. ಅಂದ್ರೆ ಈ ಭಾಳ ತನ ಆದ್ರೆ ನಮಗೂ ಬೇಸ್ರ ಆಗ್ತದೆ. ಭಾಳ ನಾನು ಭಾಳ ದಿನ ಆಯಿತು ಊರಿಗೆ ಆ ಕಡೆ ಈ ಕಡೆ ಅಡ್ಡಾಡಿ ತಿರುಗಾಡಿ. ಆಮೇಲೆ ಈ ಕಡೆ ಗುಲ್ಬರ್ಗ ಸೈಡ್ ಅಂತೂ ಬಂದಿರಲಿಲ್ಲ. ಹೊಸ ಜಾಗ ಅಂದಮೇಲೆ ಒಂದು ಸ್ವಲ್ಪ ಕಂಫರ್ಟೇಬಲ್ ಅನ್ಸಂಗಿಲ್ಲ, ಯಾವಾಗ ಊರು ಬರ್ತದ ಅನ್ನಂಗೆ ಅನ್ಸ್ಲಿಕತ್ತಿತ್ತು. ಒಂದು ಸ್ವಲ್ಪ ದೂರನೂ ಅದ. ನಮ್ಮ ಜನ ಎಲ್ಲ ಈ ಕಡೆ ಬಿಜಾಪುರ ಸೈಡ್ ಅದೀವಲ್ಲ, ಇಂಡಿ ತಾಲೂಕು, ಸಿಂದಗಿ ತಾಲೂಕು ಮತ್ತು ಬಿಜಾಪುರ ಕಡೆ ಈ ಕಡೆ ಜಾಸ್ತಿ ಅದೀವಿ. ಹಾಗಾಗಿ ಹೊಸ ಜಾಗ ಅನ್ಸ್ಲಿಕತ್ತಿತ್ತು. ಆದ್ರೆ ನನ್ನ ಮಕ್ಳಿಗೆ ಕರ್ಕೊಂಬಂದು ಬರೀ ಅವರಿಗೆ ಕಾಯೋದು ನಡ್ದಿತ್ತು ನನಗೆ. ಈ ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ ರೀ.